ತುಂಬಾ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಇದೆ. ಇದರ ಬಗ್ಗೆ ಹೇಳಲು ಕೆಲವರಿಗೆ ಮುಜುಗರವಾಗುತ್ತದೆ, ಆದರೆ ಅವರ ಮನಸ್ಸಿನಲ್ಲಿ ಕೆಲವು ಗೊಂದಲಗಳು ಇದ್ದೇ ಇರುತ್ತೆ. O manase ನಮ್ಮ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಾಮಾನ್ಯವಾಗಿ ಮದುವೆಯಾದ ಮೇಲೆ ಒಂದು ವಾರದ ಮೇಲೆ ಹೆಂಗಸರೊಂದಿಗೆ ಆಟವಾಡಲು ಶುರು ಮಾಡುತ್ತಾರೆ. ಋತುಚಕ್ರ ಮುಗಿದ ಮೊದಲನೇ ವಾರ ಅಥವಾ ನಾಲ್ಕನೇ ದಿನ ಆಟ ಆಡಿದರೆ ಬೇಗ ಗರ್ಭ ನಿಲ್ಲುತ್ತೆ. ಏಕೆಂದರೆ ಆ ಸಮಯದಲ್ಲಿ ಅಂಡಾಶಯದಲ್ಲಿ ಎಲ್ಲ ಆಕ್ಟಿವ್ ಇರುತ್ತೆ. ನೀವು ಆಟ ಆಡಿದ ನಂತರ ಅದರ ಜೊತೆ ಸೇರಿ ಬೇಗ ಗರ್ಭಕೋಶ ಸೇರಿ ಗರ್ಭಿಣಿಯಾಗುತ್ತಾರೆ. ಆದರೆ ಕೆಲವು ಸಾರಿ ಹೆಂಗಸರು ಗರ್ಭಿಣಿಯಾಗುವುದಿಲ್ಲ. ಏಕೆಂದರೆ ನೀವು ಆಟ ಆಡಿದ ಮೇಲೆ ಅದು ಸರಿಯಾಗಿ ಅವರಲ್ಲಿ ಗರ್ಭಕೋಶಕ್ಕೆ ಹೋಗಿ ಸೇರಿರುವುದಿಲ್ಲ. ಆದರೆ ಇದು ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರುತ್ತದೆ. ಸಾಮಾನ್ಯವಾಗಿ ಹೇಳಬೇಕೆಂದರೆ ಆ ಸಮಯದಲ್ಲಿ ಆಟವಾಡಿದಾಗ ಗರ್ಭಿಣಿಯಾಗುವ ಚಾನ್ಸ್ ತುಂಬಾನೇ ಇದೆ. ನಿಜ ಹೇಳಬೇಕೆಂದರೆ ಮದುವೆಯಾದ ಮೇಲೆ ಇಬ್ಬರಿಗೂ ಆಸೆಗಳು ಮತ್ತು ಕುತೂಹಲಗಳು ಜಾಸ್ತಿ ಇರುತ್ತೆ. ಅದಕ್ಕಾಗಿ ಆ ಸಮಯದಲ್ಲ ಅಲ್ಲದೆ ಪ್ರತಿದಿನ ರಾತ್ರಿ ಆಟ ಮಾಡಿಕೊಳ್ಳುತ್ತಾರೆ. ಇದರಿಂದ ಇಬ್ಬರಿಗೂ ತೃಪ್ತಿ. ಆ ಸಮಯದಲ್ಲಿ ಆಟ ಆಡಿದರೆ ಒಂದೇ ಒಂದು ಸಾರಿ ಆಟ ಆಡಿದರು ಸಾಕು, ಗರ್ಭಿಣಿ ಆಗ್ತಾರೆ. ಕೇವಲ ಒಂದು ಡ್ರಾಪ್ ಗರ್ಭಾಶಯವನ್ನು ಸೇರಿದರೂ ಸಹ ಗರ್ಭಿಣಿಯಾಗುತ್ತಾರೆ. ಮದುವೆಯಾದ ಮೊದಲ ವಾರದಲ್ಲಿ ಆಟ ಆಡಿದರೆ ಮುಂದಿನ ತಿಂಗಳಿನ ರಜಾ ದಿನಗಳಲ್ಲಿ ಅವರಿಗೆ ಗರ್ಭಿಣಿ ಆಗಿದ್ದಾರಾ ಇಲ್ಲವೋ ಗೊತ್ತಾಗುತ್ತೆ. ಏನಾದರೂ ತೊಂದರೆ ಇದ್ದರೆ ವೈದ್ಯರ ಸಲಹೆ ಪಡೆಯಬೇಕಾಗುತ್ತದೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಯ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.